ಮಾನವನು ಕಾಡಿನಿಂದ ಹೊರಗೆ ಬಂದು ಕೇವಲ ಹತ್ತು ಸಾವಿರ ವರ್ಷಗಳಾಗಿದೆ. ಆದರೆ ಎವಲ್ಯೂಷನ್ಗೆ, ಅಂದರೆ ಬೆಳವಣಿಗೆಗೆ ಈ ಕಾಲಾವಧಿ ನಿಜಕ್ಕೂ ಕಡಿಮೆಯೇ. ಹಾಗಾಗಿ ನಮ್ಮ ಮೆದುಳು ಇಂದಿಗೂ ಅದೇ ಭ್ರಮೆಯಲ್ಲಿ ಕೂತಿದೆ. ಅಂದರೆ ನಾವಿನ್ನೂ ಕಾಡಿನಲ್ಲೇ ಇದ್ದೇವೆ ಎಂದು ಭಾವಿಸಿದೆ. ಹೀಗಾದಾಗ ಅಂದು ಕಾಡಿನಲ್ಲಿ ಉಪಯೋಗಕ್ಕೆ ಬರುತ್ತಿದ್ದ ಯಾವೆಲ್ಲ ವಿಷಯಗಳಿವೆಯೋ ಇಂದು ಅವು ನಿಷ್ಪ್ರಯೋಜಕವಾಗಿವೆ. ನಿಮ್ಮ ಇಡೀ ವ್ಯವಸ್ಥೆಯನ್ನ ಮೆದುಳು ನೀವು ಕಾಡಿನಲ್ಲೇ ಇದ್ದೀರಿ ಅಂತ ಭಾವಿಸಿ ನಡೆಸುತ್ತದೆ. ಮೆದುಳೇ ಮುಖ್ಯಸ್ಥನಾಗಿದ್ದು ಅದೇ ಈಗ ತಪ್ಪು ಕಲ್ಪನೆಯಲ್ಲಿ ಮುಳುಗಿದ್ದರೆ ನಮ್ಮ ಇಡೀ ದೇಹ ವ್ಯವಸ್ಥೆಯ ಗತಿ ಏನಾಗುತ್ತೆ? ಆದ್ದರಿಂದಲೇ ಪ್ರಜ್ಞೆಯ ಶಕ್ತಿ ನಿಮ್ಮ ಬಳಿ ಇದ್ದರೂ ಇಲ್ಲದಂತಾಗಿದೆ. ಇದೇ ಮನುಷ್ಯನ ಅತಿ ದೊಡ್ಡ ವ್ಯಥೆ. ಪ್ರಾಣಿಗಳಿಗೆ ಬುದ್ಧಿ ಇರೋದಿಲ್ಲ. ನೀವು ನಿಮ್ಮ ಊಟದ ತಟ್ಟೆ ಇಟ್ಟು ಸ್ವಲ್ಪ ಹೊತ್ತು ದೂರ ಹೋಗಿ, ಒಂದು ಕೋತಿ ಬಂದು ನಿಮ್ಮ ಊಟ ಕದ್ದುಕೊಂಡು ಓಡುತ್ತೆ. ಆ ಕೋತಿಗೆ ನಾನು ಕಳ್ಳತನ ಮಾಡಿದೆ ಅನ್ನೋ ಅರಿವೇ ಇರಲ್ಲ. ಅವು ಹಳೆಯ ಸ್ವಭಾವದಲ್ಲೇ ನಡೆಯುತ್ತಿವೆ. ಆದರೆ ನೀವು ಕಾಡಿನಿಂದ ಹೊರಗೆ ಬಂದು ಮನುಷ್ಯರೆಂದು ಕರೆಸಿಕೊಳ್ಳಲು ಅರ್ಹರಾಗಿದ್ದೀರಿ ಎನ್ನುವುದಕ್ಕೆ ಸರಳವಾದ ಸಾಕ್ಷಿ ಏನೆಂದರೆ, ನಿಮ್ಮ ಆದ್ಯತೆಗಳು ಇನ್ನು ಮುಂದೆ ಅನಿಮಾಲಿಸ್ಟಿಕ್ ಆಗಿರಬಾರದು. ಪ್ರಾಣಿಗೆ ಯಾವುದು ಅಗತ್ಯವೋ ಅದೇ ನಿಮಗೆ ಕೂಡ ಮುಖ್ಯವಾದರೆ ನೀವು ಪ್ರಾಣಿ ಹೊರತು ಬೇರೆ ಯಾರು?